नमस्ते, ये वीडियो में हम डिस्कस करेंगे third language Hindi question paper, state level preparatory examination question paper with key answer. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ sixty one H subject code ಆಗಿರುವಂತಹ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಇದರ ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಇಲ್ಲಿ ಹತ್ತು ಹದಿನೈದರಿಂದ ಪ್ರಾರಂಭವಾಗಿ ಒಂದು ಹದಿನೈದರವರೆಗೆ ಇರುವಂತದ್ದು. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳು ಇರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದಿಷ್ಟು ಸಾಮಾನ್ಯವಾಗಿರುವಂತಹ ಸೂಚನೆಗಳನ್ನು ಕೊಟ್ಟಿರುವಂತದನ್ನ ನಾವು ಗಮನಿಸ್ತೇವೆ. ಫಸ್ಟ್ ಇನ್ಸ್ಟ್ರಕ್ಷನ್ ಇರುವಂತದ್ದು, ಇಸ್ ಪ್ರಶ್ನೆ ಪತ್ರ ಮೇ ಕುಲ್ ಥರ್ಟಿ ಏಟ್ ಪ್ರಶ್ನೆ ಹೈ. ಇಲ್ಲಿ ಮೂವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಸೆಕೆಂಡ್ ಇನ್ಸ್ಟ್ರಕ್ಷನ್, ಸಭಿ ಪ್ರಶ್ನೋं के लिए ದಿಯೇ ಗಯೇ ನಿರ್ದೇಶೋं ಕಾ ಪಾಲನ್ ಕರೆ. ಆಯಾ ಪ್ರಶ್ನೆಗಳಿಗೆ ಅಲ್ಲಲ್ಲಿ ನಿರ್ದೇಶನಗಳನ್ನು ಕೊಟ್ಟಿರಲಾಗಿದೆ, ಅದನ್ನ ಪಾಲನೆ ಮಾಡಿ ಅಂತ ಹೇಳಿರುವಂತ. ಇನ್ನು ಥರ್ಡ್ ಇನ್ಸ್ಟ್ರಕ್ಷನ್ ಅಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಅಂಕಗಳಿವೆ ಅನ್ನೋದನ್ನ ರೈಟ್ ಸೈಡ್ ನಲ್ಲಿ ಕೊಟ್ಟಿರಲಾಗಿದೆ ಅಂತ ಹೇಳಿರುವಂತದ್ದು. ಇನ್ನು ಫೋರ್ತ್ ಇನ್ಸ್ಟ್ರಕ್ಷನ್ ಅಲ್ಲಿ ಈ ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಎಷ್ಟು ಸಮಯ ಅವಕಾಶ ಇದೆ ಅನ್ನೋದನ್ನ ಈ ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ಕೊಟ್ಟಿರಲಾಗಿದೆ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇವಿಷ್ಟು ಇನ್ಸ್ಟ್ರಕ್ಷನ್ಗಳು ಫಸ್ಟ್ ಪೇಜ್ ನಲ್ಲಿ ಇರುವಂತದ್ದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಪೇಜ್ಗೆ ಬಂದಾಗ ಇಲ್ಲಿ ಫಸ್ಟ್ ಮೇನ್ ಅಲ್ಲಿ ಫೋರ್ ಅಲ್ಟರ್ನೇಟಿವ್ಸ್ ಆಯ್ಕೆಗಳನ್ನು ಕೊಟ್ಟಿರುವಂತದ್ದು, ಅಂದ್ರೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅದರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಿ ಅಂತ ಹೇಳಿ ಈ ಒಂದು ಫಸ್ಟ್ ಮೇನ್ ಅಲ್ಲಿ ಕೇಳಿರುವಂತದ್ದು. ಏಟ್ ಕ್ವಶನ್ಸ್ ಇರುವಂತದ್ದು, ಈಚ್ ಕ್ವಶನ್ಗೆ ಒನ್ ಮಾರ್ಕ್ ಅಂತೆ ಟೋಟಲ್ ಎಂಟು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್, ಬಹುತ್ ಶಬ್ದಕ ವಿಲೋಮ ರೂಪ ಹೈ. ಈ ಬಹುತ್ ಶಬ್ದದ ವಿಲೋಮ ರೂಪ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದು. ಎ ಅಧಿಕ್, ಬಿ ಕಮ್, ಸಿ ಜಾದಾ, ಡಿ ವಿಪುಲ್ ಅಂತ ಹೇಳಿ ಕೊಟ್ಟಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆ ಕಮ್. ಬಹುತ್ ಅಂದಾಗ ಕಮ್ ಬರುವಂತದ್ದು, ವಿಲೋಮ ಶಬ್ದ ಇರುವಂತದ್ದು ಕಮ್ ಆಗಿರುವಂತದ್ದಾಗಿದೆ. ಇಲ್ಲಿ ಉತ್ತರಿಸ್ತಾ ಇರುವಂತಹ ಸನ್ನಿವೇಶದಲ್ಲಿ ಫಸ್ಟ್ ಕ್ವಶನ್ ಆನ್ಸರು ಬಿ ಆಯ್ಕೆ ಕಮ್ ಅಂತ ಹೇಳಿ ಬರೆಯುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂತದ್ದು ಆ ಎರಡನೇ ಕ್ವಶನ್, ಕುತ್ತಾ ಶಬ್ದಕ ಸ್ತ್ರೀಲಿಂಗ ರೂಪ ಹೈ. ಕುತ್ತಾ ಶಬ್ದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಎ ಕುತ್ತೆ, ಬಿ ಶ್ವಾನ್, ಸಿ ಚುಯ್ಯ, ಡಿ ಕುತ್ತಿಯ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆಗೆ ಡಿ ಆಯ್ಕೆ ಬರುವಂತದ್ದು ಕುತ್ತಿಯ ಬರುವಂತದ್ದು ಆಯ್ಕೆ. ನೆಕ್ಸ್ಟ್ ಕ್ವಶನ್ ಇರುವಂತದ್ದು ಥರ್ಡ್ ಕ್ವಶನ್, ನಿಮ್ಲಿಖಿತ್ ಮೇ ಸೆ ಬಹುವಚನ ಶಬ್ದ ಹೇ. ಇದರಲ್ಲಿ ಬಹುವಚನ ಶಬ್ದ ಇರುವಂತದ್ದು ಕೇಳಿರುವಂತದ್ದಾಗಿದೆ. ಎ ಗಲಿಯಾ, ಬಿ ಚಿಡಿಯಾ, ಸಿ ಕೇಲಾ, ಡಿ ತಿತ್ಲಿ ಅಂತ ಹೇಳಿ ಇರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಥರ್ಡ್ ಕ್ವಶನ್ ಆನ್ಸರು ಗಲಿಯಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಫೋರ್ತ್ ಕ್ವಶನ್, ಬೈಟ್ನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ. ಈ ಒಂದು ಬೈಟ್ನ ಅಂತ ಕೊಟ್ಟಿರುವಂತದ್ದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಯಾವುದು ಅಂತ ಕೇಳಿರುವಂತದ್ದು. ಎ ಬೈಟ್, ಬಿ ಬೈಟಕ್, ಸಿ ಬಿಟಾನ, ಡಿ ಬೈಟೋ. ಫೋರ್ತ್ ಆನ್ಸರ್ ಸಿ ಬಿಟಾನ ಬರುವಂತದ್ದು ಆಗಿದೆ. ಫಿಫ್ತ್ ಕ್ವಶನ್, ಸದೈವ ಶಬ್ದ ಕಿಸ್ ಸಂಧಿ ಕಾ ಉದಾಹರಣೆ ಹೈ? ಯಾವ ಸಂಧಿಯ ಉದಾಹರಣೆ ಅಂತ ಕೇಳಿರುವಂತದ್ದು. ಎ ದೀರ್ಘ, ಬಿ ವೃದ್ಧಿ, ಸಿ ಗುಣ, ಡಿ ಎಣ ಸಂಧಿ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಫಿಫ್ತ್ ಕ್ವಶನ್ ಆನ್ಸರ್ ವೃದ್ಧಿ ಸಂಧಿ, ಬಿ ಆಯ್ಕೆ ಬರುವಂತದ್ದು ವೃದ್ಧಿ ಸಂಧಿ ಆಗಿರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಸಿಕ್ಸ್ತ್ ಕ್ವಶನ್, ದೇಶವಾಸಿ ಶಬ್ದ ಮೇ ಸಮಾಸ ಹೈ. ದೇಶವಾಸಿ ಶಬ್ದದಲ್ಲಿರುವಂತಹ ಸಮಾಸ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಎ ದ್ವಂದ್ವ, ಬಿ ದ್ವಿಗು, ಸಿ ಅವ್ಯಯೀಭಾವ, ಡಿ ತತ್ಪುರುಷ ಅಂತ ಹೇಳಿ ಕೊಟ್ಟಿರುವಂತದ್ದು. ಆರನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ತತ್ಪುರುಷ, ಡಿ ಆಯ್ಕೆ ತತ್ಪುರುಷ ಸಮಾಸ ಬರುವಂತದ್ದು ಆಗಿದೆ. ಸೆವೆಂತ್ ಕ್ವಶನ್, ಘರ್ ಮೇ ಕೌನ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಎ ಪ್ರಶ್ನೆವಾಚಕ, ಬಿ ವಿಸ್ಮಯಾದಿ ಬೋಧಕ, ಸಿ ಪೂರ್ಣ ವಿರಾಮ, ಡಿ ಅಲ್ಪ ವಿರಾಮ. ಸೆವೆಂತ್ ಕ್ವಶನ್ ಆನ್ಸರ್ ಬರುವಂತದ್ದು ಪ್ರಶ್ನೆವಾಚಕ ಇರುವಂತದ್ದು ಆಗಿದೆ. ಇಲ್ಲಿ ಪ್ರಶ್ನೆವಾಚಕವನ್ನು ನೀವು ಗಮನಿಸ್ತಾ ಇದ್ದೀರಾ, ಇಲ್ಲಿರುವಂತದ್ದಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್, ಬಚೇಂದ್ರಿ ಪಾಲ್ ಡ್ಯಾಶ್ ಕೊಟ್ಟಿರುವಂತದ್ದಾಗಿದೆ. ಮಾತಾ ಹಂಸಾದೇವಿ ನೇಗಿ ಹೇ ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿ ಎ ಕಾ, ಬಿ ಕೆ, ಸಿ ಕಿ, ಡಿ ಕೋ ಇರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಸಿ ಕಿ ಆಗಿರುವಂಥದ್ದು. ಇಲ್ಲಿ ಕಿ ಬರುವಂಥದ್ದು ಆಗಿದೆ. ಬಚೇಂದ್ರಿ ಪಾಲ್ ಕಿ ಅಂತ ಹೇಳಿ ಬರುವುದು. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಇಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವಂತ ಸಂಬಂಧಿ ಪದವನ್ನ ಬರೆಯಬೇಕಾಗಿರುವಂಥದ್ದು. ಫೋರ್ ಕ್ವಶನ್ ಇರುವಂಥದ್ದು, ಈಚ್ ಕ್ವಶನ್ಗೆ ಒನ್ ಮಾರ್ಕ್ ನಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂಥದ್ದು ಆಗಿದೆ. ಇಲ್ಲಿ ನೈನ್ತ್ ಕ್ವಶನ್ ಆನ್ಸರ್ ಏನ್ ಬರುತ್ತೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಬರುವಂತದ್ದು ಜಬ್ಬೇದಾರ್ ಬರುವಂತದ್ದಾಗಿದೆ. ನೆಕ್ಸ್ಟ್ ಇಲ್ಲಿರುವಂತಹ ಟೆಂತ್ ಕ್ವಶನ್ ಆನ್ಸರ್ ಅನ್ನು ನೋಡಿದಾಗ ಇದಕ್ಕೆ ಆನ್ಸರ್ ಬರುವಂತದ್ದು ಏನ್ ಬರುತ್ತೆ ಅಂತ ಹೇಳಿ ಅಂದಾಗ ಇಲ್ಲಿ ಬರುವಂತದ್ದು ವ್ಯಂಗ್ಯ ರಚನಾ ಬರುವಂತದ್ದು ಆಗಿದೆ. ನೆಕ್ಸ್ಟ್ ಎಲೆವೆಂತ್ ಕ್ವಶನ್ ನೋಡೋಣ. ಈ ಒಂದು ಕ್ವಶನ್ ನ ಆನ್ಸರ್ ಏನ್ ಬರುತ್ತೆ ಅಂತ ಹೇಳಿ ನೋಡಿದಾಗ ಇದರ ಕ್ವಶನ್ ಆನ್ಸರ್ ಇರುವಂತದ್ದು ಜಬರು ಅಂತ ಹೇಳಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಕ್ವಶನ್ ಇರುವಂತದ್ದು ಟ್ವೆಲ್ತ್ ಕ್ವಶನ್. ಈ ಒಂದು ಕ್ವಶನ್ ನ ಆನ್ಸರ್ ಏನ್ ಬರುತ್ತೆ ಅಂತ ಹೇಳಿ ನೋಡಿದಾಗ ನೆಕ್ಸ್ಟ್ ಟ್ವೆಲ್ತ್ ಕ್ವಶನ್ ಆನ್ಸರ್ ಚುಂಗಲ್ ಕೋರ್ ಬರುವಂತದ್ದಾಗಿದೆ. ಇನ್ನು ಮುಂದೆ ಬರುವಂತಹ ಪ್ರಶ್ನೆಗಳನ್ನು ಗಮನಿಸಿದಾಗ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times, don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling on top of the world.